ನೀವು gulbarga ದಲ್ಲಿ ಮಾಡಿರ್ತಕ್ಕಂತ ಒಂದು ನಾಲ್ಕು ಸಾಧನೆಗಳನ್ನ ಪಟ್ಟಿ ನಮ್ ಮುಂದೆ ಇಡಿ ಸ್ವಾಮಿ.
ಬರೀ ನಿಮ್ಮ ಅಪ್ಪನ ಹೆಸರು ಹೇಳ್ಕೊಂಡು ಮಾತ್ರ ಮಿನಿಸ್ಟರ್ ಆಗಿದ್ದು ನೀವು. ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಈ ರಾಜ್ಯಕ್ಕೆ ಸೊನ್ನೆ.
ನಿಮ್ಮ R S S ನಾಯಕರುಗಳ ಮಕ್ಳು ಏನ್ ಮಾಡ್ತಾ ಇದ್ದಾರೆ?
ನಾನು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲಿ, ಅವರ ಸುಪುತ್ರರಾದ ಪ್ರಿಯಾಂಕ ಖರ್ಗೆ ಅವರಲ್ಲಿ ಕೈ ಮುಗಿದು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ.
ಎಲ್ಲ ಕಡೆ ಸಂಘದ ವಿಚಾರಧಾರೆ ಸ್ಪ್ರೆಡ್ ಆಗ್ತಾ ಇದೆ. ಸಂಘದ ಏನು ಪಥಸಂಚಲನಗಳಲ್ಲಿ ಏನು ಇಷ್ಟೆಲ್ಲ ಜನ ಸೇರ್ತಾ ಇದ್ದಾರೆ, ಜನ ಎಲ್ಲ ಹೂವಿನ ಮಳೆ ಸುರಿಸ್ತಾ ಇದ್ದಾರೆ. ಸಾಮಾನ್ಯ ಜನರು ಯಾರು ಪಥಸಂಚಲನ ಮಾಡ್ಬೇಕಾದ್ರೆ ಓದ್ ಹಿಂಗೆ ಬೆಳೆದು ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಅಂತ ಭಯ ಸ್ಟಾರ್ಟ್ ಆಗಿ ಕಾಂಗ್ರೆಸ್ಸಿನ ಪ್ರಿಯಾಂಕ್ ಖರ್ಗೆ ಅವರು ನೇರವಾಗಿ ಅವ್ರ ಹೆಸರು ಹೇಳ್ಬೇಕು, ಯಾಕಂದ್ರೆ ಅವರು ಹೇಳಿದ್ದಾರೆ. ಹಂಗಾಗಿ ಯಾರ್ಯಾರು I love R S S ಅಂತಾರೋ ಅವರೆಲ್ಲ ದೇಶದ್ರೋಹಿಗಳು ಅಂತಾರೆ.
I love R S S ಅನ್ನೋರೆಲ್ಲರೂ ದೇಶದ್ರೋಹಿನೇ.
ಪ್ರಿಯಾಂಕ ಖರ್ಗೆ ಅವರು ಇವತ್ತು ಸಂಘವನ್ನ ಅನೇಕ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಪಾಪ ಸಂಘ ಏನೇನ್ ಮಾಡಿದೆ ಅಂತ ಇಡೀ ದೇಶಕ್ಕೆ ಗೊತ್ತು, ಜಗತ್ತಿಗೆ ಗೊತ್ತು.
ಅಲ್ಲ, ಅದಕ್ಕೆ ಬರೋಣ ಮತ್ತೆ ಆಮೇಲೆ.
ನಾನ್ ಬರ್ತೀನಿ. ನಾನ್ ಪ್ರಿಯಾಂಕ ಖರ್ಗೆ ಅವ್ರನ್ನ ಮರು ಪ್ರಶ್ನೆ ಕೇಳೋದು ಏನು ಅಂದ್ರೆ, ನಿಮ್ಮ ತಂದೆಯವರು ಎರಡ್ ಸಾವಿರದ ಏಳರಲ್ಲಿ ಸುಮಾರು ನೂರು ಕೋಟಿ ಕೊಟ್ಟು gulbarga ದಲ್ಲಿ ಒಂದು ಬುದ್ಧ ವಿಹಾರವನ್ನ ಕಟ್ಟಿಸಿದ್ರು. ಏನಕ್ಕೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ್ರು, ಅದರಿಂದ ನಾನು ಸ್ಫೂರ್ತಿ ತಗೊಂಡೆ, ಪ್ರೇರೇಪಿತನಾದೆ, ಹಾಗಾಗಿ ನಾನು ಬುದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ದೀನಿ, ಮಾಡ್ಬಿಟ್ಟು ಅದಕ್ಕೆ ಬುದ್ಧ ವಿಹಾರ ಕಟ್ಸಿದ್ದೀನಿ ಅಂತೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಕ್ಟೋಬರ್ ಹದಿನಾಲ್ಕಕ್ಕೆ ಹದಿನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬುದ್ಧ ಧರ್ಮನ ಸ್ವೀಕಾರ ಮಾಡಿದ ಕ್ಷಣದಿಂದ ಅವರು ಬೌದ್ಧ ಬಿಕ್ಕುಗಳಾಗ್ಬಿಟ್ರು. ಅಷ್ಟೊಂದು ನೀವು ಸ್ಫೂರ್ತಿಯನ್ನು ಬಾಬಾ ಸಾಹೇಬ್ರಿಂದ ಅಥವಾ ಬುದ್ಧನಿಂದ, ಬುದ್ಧ ಧರ್ಮದಿಂದ ಪಡೆದಿದ್ರೆ ನಿಮ್ಮ ಪೂಜ್ಯ ತಂದೆಯರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ ನೀವಾಗ್ಲಿ ಯಾಕೆ ಬೌದ್ಧ ಬಿಕ್ಕುಗಳಾಗ್ಲಿಲ್ಲ, ಬಂತೇಜೆಗಳಾಗ್ಲಿಲ್ಲ? ಯಾಕೆ ರಾಜಕಾರಣಕ್ಕೆ ಬಂದ್ರಿ? ಯಾಕೆ ಅಧಿಕಾರವನ್ನು ಅನುಭವಿಸ್ತಾ ಇದ್ದೀರಾ? ಇದು ಒಂದನೇ ಪ್ರಶ್ನೆ. ನನ್ನ ಎರಡನೇ ಪ್ರಶ್ನೆ, ನಮ್ಮ ರಾಜಕೀಯ ಮುತ್ಸದ್ದಿ ಅನ್ನಂತ ನಮ್ಮ ಸಮಾಜದ ಒಂದು ಆಲದ ಮರ ರಾಜಕಾರಣದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂಬತ್ತು ಸಾರಿ ಗುರುಮಿಟ್ಕಲ್ಲಿಂದ ಎಂ ಎಲ್ ಎ ಶಾಸಕರಾಗಿ ಆಯ್ಕೆ ಆಗಿದ್ದಾರೆ, ಮೂರು ಸಾರಿ gulbarga ದಿಂದ ಎಂ ಪಿ ಅವರಾಗಿದ್ದಾರೆ, ಒಂದ್ ಸಾರಿ ರಾಜ್ಯಸಭಾದಿಂದ ಸದಸ್ಯರಾಗಿ ಆಯ್ಕೆ ಆಗಿದ್ದಾರೆ, ಲೋಕಸಭೆ ವಿರೋಧ ಪಕ್ಷದ ನಾಯಕರಾಗಿದ್ರು, ರಾಜ್ಯಸಭಾ ಸಭೆಯ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ.
ಎಂ ಪಿ
ನೀವು ಪ್ರಿಯಾಂಕ್ ಖರ್ಗೆ ಅವರು ಯಾವುದೇ ಹೋರಾಟ ಇಲ್ಲ, ನಂತರ ದಲಿತರ ಪರವಾಗಿ ಬೀದಿನಲ್ಲಿ ಹೋಗಿ ತಾಲೂಕು ಆಫೀಸ್ ಮುಂದೆ ಪ್ರತಿಭಟನೆ ಮಾಡಿಲ್ಲ, ಒಂದ್ ಲಾಠಿ ಏಟ್ ತಿಂದಿಲ್ಲ, ನಂತರ ಒಂದ್ ಬೂಟ್ ನೇಟ್ ತಿಂದಿಲ್ಲ. ಏನ್ ಸರ್, ಬೆಂಗಳೂರು ಜೈಲು, ಮಂಗಳೂರು, ಬಳ್ಳಾರಿ ಜೈಲು ನೋಡಿದೀನಿ ನಾನು, ಹೋರಾಟದಿಂದ ಅಲ್ಲಿ ಅರೆಸ್ಟ್ ಆಗಿ ಒಂದಿನ ನೋಡ್ಲಿಲ್ಲ, ಬಡವರ ಪರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಲ್ಲ. ನೀವು ನಿಮ್ ತಂದೆಯವರ ಪ್ರಭಾವನ ಬಳಸ್ಕೊಂಡು ಪ್ಯಾರಾಚೂಟ್ ಅಲ್ಲಿ ಇಳಿದು ಮೂರ್ ಸಾರಿ ಶಾಸಕರಾಗಿ ಎರಡ್ ಸಾರಿ ಮಿನಿಸ್ಟರ್ ಆದ. ನೀವು gulbarga ದಲ್ಲಿ ಮಾಡಿರ್ತಕ್ಕಂತ ಒಂದು ನಾಲ್ಕು ಸಾಧನೆಗಳನ್ನ ಪಟ್ಟಿ ನಮ್ ಮುಂದೆ ಇಡಿ ಸ್ವಾಮಿ.
ಇವರು R S S ಸಾಧನೆ ಕೇಳ್ತಾ ಇದ್ದಾರೆ,
ಅದು ದೇಶಕ್ಕೆ ಗೊತ್ತಂತ ನಾನು ಮೊದಲೇ ಹೇಳ್ಬಿಟ್ಟಲ್ಲ, ಅಲ್ಲಿ ಬರ್ತೀನಿ, ನೀವು ನೀವು ಹೇಳಿದ್ರೆ ಆಮೇಲೆ ಬರೋಣ ಅಂತ. ನಾಲ್ಕು ಸಾಧನೆ ಹೇಳಿ ಸ್ವಾಮಿ ನೀವು ಮಾಡಿರೋದು.
ನಾನು ಇಲ್ಲಿ ಮತ್ತೆ ಒಂದು ಪ್ರಶ್ನೆ, ಪ್ರಿಯಾಂಕ್ ಖರ್ಗೆ ಅವರು ಮತ್ತೊಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ನಿಮ್ಮ R S S ನಾಯಕರುಗಳ ಮಕ್ಳು ಏನ್ ಮಾಡ್ತಾ ಇದ್ದಾರೆ?
ನಿಮ್ಮ ಮಕ್ಕಳು ಯಾಕೆ ಈ ಸಂಘಟನೆಗಳ ಜೊತೆ ಇಲ್ಲ, ಈ ಸಂಘಗಳಲ್ಲಿ ಶಾಖೆಗಳಲ್ಲಿ ಇಲ್ಲ? ಅಷ್ಟೇ ಪ್ರಶ್ನೆ ನಂದು ಸರ್.
ಬಟ್ ಇವ್ರೇನು ಹಂಗಾರೆ, ಇವರು ಏನು ಕಷ್ಟಪಟ್ಟು ಇಲ್ಲಿ ತನಕ ಬಂದ್ರ ಇವರು?
ಸರ್ ನೋಡಿ ಸರ್, ನಮ್ಮ ಆರ್ ಎಸ್ ಎಸ್ ನಾಯಕರು ಯಾರಾದ್ರೂ ಎಂ ಪಿಗಳಾಗಿದ್ದಾರ?
ಹಾ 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 ಹ್ಮ್
ಆರ್ ಎಸ್ ಎಸ್ ಸಂಘದ ಪದ ಅಧಿಕಾರಿಗಳಂತ, ಸಂಘದ ಅಧಿಕಾರಿಗಳಂತ ನಾವ್ ಯಾರು ಕರಿತೀವಿ, ಜವಾಬ್ದಾರಿ ಎಲ್ಲಾದ್ರೂ ಎಂ ಪಿಗಳಾಗಿದ್ದಾರಾ, ಎಂ ಎಲ್ ಎಗಳಾಗಿದ್ದಾರಾ, ನಿಮ್ ತರ ಪ್ಯಾರಾಚೂಟ್ ಮಿನಿಸ್ಟರ್ಗಳಾಗಿದ್ದಾರಾ?
ಅಂದ್ರೆ ಜವಾಬ್ದಾರಿ ವಹಿಸ್ಕೊಂಡವ್ರು. ಹ್ಮ್ ಹ್ಮ್ ಹ್ಮ್
ಇಲ್ಲ ಅಲ್ವಾ?
ಅಲ್ಲ, ಈಗ ಇಲ್ಲಿ ಜನರಿಗೆ ಸ್ವಲ್ಪ ಗೊಂದಲ ಆಗ್ಬೋದು ಅಂದ್ರೆ ಮೋದಿನೂ ಆರ್ ಎಸ್ ಎಸ್ ಅವರು, ಅಮಿತ್ ಶಾನು ಆರ್ ಎಸ್ ಎಸ್ ಅವರು, ಈ ಗೊಂದಲ ಪರಿಹರಿಸಕ್ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ. ಆರ್ ಎಸ್ ಎಸ್ ನವರಲ್ಲ, ಆರ್ ಎಸ್ ಎಸ್ ಅಲ್ಲಿ ಸಂಸ್ಕಾರವನ್ನ ಪಡೆದು ಆರ್ ಎಸ್ ಎಸ್ ಇಂದ ಸ್ಫೂರ್ತಿ ಪಡೆದಂತ ಜನಸಂಘದ ಒಂದು ಹೊಸ ಅವತರಣೆಗಳಾದಂತ ಭಾರತೀಯ ಜನತಾ ಪಕ್ಷಕ್ಕೆ ಸದಸ್ಯತ್ವವನ್ನು ಅಧಿಕೃತವಾಗಿ ಪಡೆದುಕೊಂಡು ಇಲ್ಲಿ ಬಂದ ನಾಯಕರಾಗಿರೋರು ಅವರು, ಇಲ್ಲಿ ಬೆಳೆದವರು.
ಹಾ ಹಾ ಪಡೆದು, ಹಾ ಇಲ್ಲಿ ಕೆಲಸ ಮಾಡಿ ಬೆಳೆದವರು.
ಅಲ್ಲಿ ಅಲ್ಲಿ ಸಂಘದಿಂದ ಸಂಸ್ಕಾರ ಪಡ್ಕೊಂಡು ಬಂದು ಆ ಅನುಭವವನ್ನ ಸಮಾಜಕ್ಕೆ ದಾರಿ ಎರಿಬೇಕು ಅಂತ ಹೇಳಿ ಸಮಾಜದನ್ನ ಸುದೃಢ ಸಮಾಜವನ್ನ, ಒಂದು ದಿವ್ಯ ಸಮಾಜವನ್ನ, ಭ್ರಷ್ಟಾಚಾರ ಇಲ್ದ ರಹಿತವಾದಂತ ಸಮಾಜವನ್ನ ನಿರ್ಮಾಣ ಮಾಡ್ಬೇಕು ಅಂತ ಇಲ್ಲಿ ಬಂದು ಕೆಲಸ ಮಾಡ್ತಾ ಇರೋರು.
ಹಾ ಕೆಲಸ ಮಾಡ್ತಾರ ಮೋದಿ ಅವರು.
ಆರ್ ಎಸ್ ಎಸ್ ಪದಾಧಿಕಾರತ್ವವನ್ನ ಇಟ್ಕೊಂಡವರೆಲ್ಲ ಅಧಿಕಾರ ತಗೊಂಡವರೆಲ್ಲ ನಿಮ್ ತರ.
ಹಾ ಹಾ ಹಾ
ಹಾಗಾಗಿ ಆ Gulbarga S L C result ಅಲ್ಲಿ ಎಲ್ಲದಕ್ಕಿಂತ ರಾಜ್ಯದಲ್ಲಿ ಕಡಿಮೆ ಫಲಿತಾಂಶ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಪಿ ಯು ಸಿ ನಲ್ಲಿ ಕಡಿಮೆ ಫಲಿತಾಂಶ ಬಂದಿದೆ. ಇಲ್ಲಿ ರಾಜ್ಯಕ್ಕೆ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಮೈಸೂರಿನಲ್ಲಿ ಕೊಲೆಯಾದಂತ ಒಬ್ಬ ದಲಿತ ಹೆಣ್ಣು ಮಗಳು, ಆದಿ ಕರ್ನಾಟಕ ನಿಮ್ಮದೇ ಸಮಾಜದ ಸೇರಿದಂತ ಹೆಣ್ಣು ಮಗಳು, ಅವರು ಬಲೂನ್ ಮಾರಕ್ಕೆ ಅಲ್ಲಿ ಹೋಗಿದ್ರು.
ಹ್ಮ್ ಹ್ಮ್
ಅವರು ಅವರು gulbarga ದ ನಗರದ ಹೃದಯ ಭಾಗ ನಗರದಲ್ಲಿ ಇರ್ತಕ್ಕಂಥವ್ರು.
ಪಾಪ. ಹಾ,
ಅವ್ರಿಗೆ ಇವತ್ತಿಗೂ ಒಂದ್ ಸ್ವಂತ ಮನೆ ಇಲ್ಲ ಸ್ವಾಮಿ ಪ್ರಿಯಾಂಕ್ ಖರ್ಗೆ ಅವರೇ.
ಆಧಾರ್ ಕಾರ್ಡ್ ಇಲ್ಲಂತೆ ಸರ್.
ಆಧಾರ್ ಕಾರ್ಡ್ ಇಲ್ಲ.
ಇಲ್ಲ, ಒಂದ್ ಆಧಾರ್ ಕಾರ್ಡ್ ಮಾಡಿ ಕುಡಿ ಅಂದ್ರೆ ಮೂರ್ ಮೂರ್ ಸಾವಿರ ರೂಪಾಯಿ ಕೊಡ್ರಿ ಅಂತ ಕೊಡ್ರಿ ಅಂತಾರ.
ಅವ್ರಿಗ.
ಸರ್, ಆಧಾರ್ ಆಧಾರ್ ಕಾರ್ಡ್ ಒಂದ್ ಕಡೆ ಇರಲಿ, ಬರ್ತೀನಿ ಅಲ್ಲಿಗೆನೆ.
ಹ್ಮ್ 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 ಹ್ಮ್
ಒಂದು ಸ್ವಂತ ಮನೆ ಇಲ್ಲ ಸರ್.
ಹ್ಮ್
ನಾನು ಇಷ್ಟು ಸಾರಿ ಹೇಳ್ಬಿಟ್ಟೆ, ನೀವು ಎಷ್ಟು ಅಧಿಕಾರ ಅನುಭವಿಸ್ತಾ ಇದ್ರಿ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಲೆಕ್ಕ ಕೊಡಿ ಸ್ವಾಮಿ, ಅದ್ರ ಬಗ್ಗೆ.
ಹ್ಮ್ ಅಂದ್ರೆ ಅಂದ್ರೆ ನೀವು ರಾಜಕೀಯವಾಗಿ ನೀವೇನು ಸುಖ ಸಮೃದ್ಧಿ ಅನುಭವಿಸ್ತಿದ್ದೀರಲ್ಲ, ಪಾಪ ಜನರಿಗೆ ಏನ್ ಕೊಟ್ರಿ ಅಂತ.
ಎರಡನೇ ಪ್ರಶ್ನೆ.
ಹಾ ಹಾ
ಮೂರನೇ ಪ್ರಶ್ನೆ, ಸಂಘ ಈ ನೂರು ವರ್ಷದಲ್ಲಿ ಸಂಸ್ಕಾರ ಕೊಟ್ಟು ಒಂದು ವ್ಯಕ್ತಿತ್ವ ನಿರ್ಮಾಣ ಮಾಡಿ ವಾಜಪೇಯಿ ಅಂತವ್ರನ್ನ ಈ ದೇಶಕ್ಕೆ ಪ್ರಧಾನಮಂತ್ರಿ ಅಂತ ಕ್ಯಾಂಡಿಡೇಟ್ ಕೊಟ್ಟು ಹನ್ನೊಂದು ವರ್ಷದಿಂದ ಇವತ್ತು ಜಾಗತಿಕ ನಾಯಕನಾಗಿ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ನಾಯಕನಾಗಿ ಕೊಡ್ತು. Yogi ಆದಿತ್ಯನಾಥ್ ಅಂತ ಇಪ್ಪತ್ತೆರಡು ಕೋಟಿ ಜನಸಂಖ್ಯೆರಂತ ರಾಜ್ಯಕ್ಕೆ ಒಬ್ಬ ಮುಖ್ಯಮಂತ್ರಿ ಅಂತ ಕೊಟ್ಟು.
ಯಪ್ಪ, ಯು ಪಿ ಪರಿಸ್ಥಿತಿ ಹೆಂಗಿತ್ತು ಹೆಂಗಿತ್ತು ಅವ್ರು ಬರಕ್ಕಿಂತ ಮುಂಚೆ?
ಏನ್ ಸರ್, ನೀವು ಒಬ್ಬ ಟ್ರೈಬಲ್ ಮಹಿಳೆ, ಯಾರು ನಮ್ಮ ದ್ರೌಪದಿ ಮುರ್ಮು ರಾಷ್ಟ್ರಪತಿಗಳಾಗೋದಕ್ಕೆ ಇಂಡೈರೆಕ್ಟ್ ಆಗಿ ಬಿಜೆಪಿ ಮುಖಾಂತರ ಕಾರಣ ಆಯ್ತು.
ಹಾ ಹ್ಮ್ ರಾಷ್ಟ್ರಪತಿ
ಒಬ್ಬ ದಲಿತ ರಾಮನಾಥ್ ಕೋವಿಂದ್ ಅವರವರು ರಾಷ್ಟ್ರಪತಿಗಳಾಗೋದಕ್ಕೆ ಕಾರಣ ಆಯ್ತು.
ಕೋವಿಂದ್.
ಒಬ್ಬ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿದಂತ A P J Abdul Kalam ಅವರು ಈ ರಾಷ್ಟ್ರದ ರಾಷ್ಟ್ರಪತಿಗಳಾಗೋದಕ್ಕೆ ಕಾರಣ ಆಯ್ತು. ನಾನು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲಿ, ಅವರ ಸುಪುತ್ರರಾದ ಪ್ರಿಯಾಂಕ ಖರ್ಗೆ ಅವರಲ್ಲಿ ಕೈ ಮುಗಿದು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ. ನಿಮ್ಮ ಪೂಜ್ಯ ತಂದೆಯವರು ನಿಮ್ಮನ್ನು ಬಿಟ್ಟು ನಿಮ್ಮ ಭಾವವರಾದಂತ ರಾಧಾಕೃಷ್ಣ ಅವರನ್ನ ಈಗ gulbarga ಅಂತ ಎಂ ಪಿ ಅವ್ರನ್ನ ಮಾಡ್ಬಿಟ್ಟು ಬೇರೆ ಒಬ್ರನ್ನ ಏನಾದ್ರೂ ಒಬ್ಬ ಎಂ ಎಲ್ ಎ, ಒಬ್ಬ ಎಂ ಎಲ್ ಸಿ, ಒಬ್ಬ ಯಾರಾದ್ರೂ ಮಂತ್ರಿ ಮಾಡಿದ್ದು ಒಂದು ಉದಾಹರಣೆ ಕೊಡಿ ಸ್ವಾಮಿ. ಐವತ್ತು ವರ್ಷದಿಂದ ನಿರಂತರವಾಗಿ ಅಧಿಕಾರನ್ನ ಅನುಭವಿಸ್ತಾ ಇದ್ದೀರಾ.
ಅಂದ್ರೆ ದಲಿತರ ಹೆಸರಲ್ಲಿ ರಾಜಕಾರಣ,
ದಲಿತ ಹೆಸರಲ್ಲಿ ರಾಜಕಾರಣ ಮಾಡಿದ್ರಿ, ದಲಿತ್ ಕೋಟದಲ್ಲಿ ರಾಜಕಾರಣದಲ್ಲಿ ಮುಂದೆ ಬಂದ್ರಿ.
ದಲಿತ ಹೆಸರಲ್ಲಿ ದುಡ್ಡು ಮಾಡಿದ್ರಿ.
ನೀವು ಎಲ್ಲಾ ಮಾಡ್ಕೊಂಡು ಒಬ್ರನ್ನ ಯಾರನ್ನಾದ್ರೂ ನಾವು ಬೆಳೆಸಿದೀವಿ ಅಂತ ಒಬ್ರನ್ನ ತೋರಿಸಿ ನಮ್ಮನ್ನ ಪ್ರಶ್ನೆ ಕೇಳಕ್ ಮೊದ್ಲು ನನ್ನ ಹತ್ರ ನಾನು ನೂರಾರು ಉದಾಹರಣೆಗಳು ಕೊಡಬಲ್ಲೆ. ಸಂಘದಿಂದ ಸ್ಫೂರ್ತಿ ಪಡೆದುಕೊಂಡು ಇವತ್ತು ಸಮಾಜದಲ್ಲಿ ಸೇವೆ ಮಾಡ್ಕೊಂಡು ಸಮಾಜವನ್ನ ಕಟ್ತಾ ಇರ್ತಕ್ಕಂಥ, ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ, ಕಳಂಕರಹಿತ ಜೀವನ ನಡೆಸ್ತಾ ಇರ್ತಕ್ಕಂಥ, ಸಚ್ಚಾರಿತ್ರ್ಯ ಹೊಂದಿರತಕ್ಕಂಥ ಸಾವಿರಾರು ಉದಾಹರಣೆಗಳನ್ನ ನಾನು ಕೊಡಬಲ್ಲೆ. ಬನ್ನಿ ನೀವು ನನ್ನ ಜೊತೆ ಬಹಿರಂಗ ಚರ್ಚೆಗೆ.
ಕಾಂಗ್ರೆಸ್ ಅಲ್ಲಿ ಸ್ವಲ್ಪ ಕಷ್ಟ, ನೀವ್ ಹೇಳಿದ್ದೆಲ್ಲ ಕ್ವಾಲಿಟಿ ಇರೋರ್ ನೋಡ್ಕೋದು ಅಲ್ಲ.
ನಾನು
ಬಿಜೆಪಿ ಅಲ್ಲಿ ಎಲ್ಲ ಸರಿ ಇದಾರೆ ಅಂತ ನಾನು ಹೇಳ್ತಿಲ್ಲ. ಹ್ಮ್ ಹೇಳಿ ಹೇಳಿ.
ಹಾಗಾಗಿ ನಾನು ಅವ್ರನ್ನ ಪ್ರಶ್ನೆ ಕೇಳ್ತೀನಿ, ಒಬ್ಬನ್ನ ಯಾರನ್ನಾದ್ರೂ ಒಬ್ಬ ದಲಿತನ, ನಿಮ್ಮದು ಹತ್ತು ವರ್ಷ ಸರ್, ಐವತ್ತೈದು ವರ್ಷ ಬಿಟ್ಬಿಡಿ ಸರ್, ನೀವು ನಿಮ್ಮ ತಂದೆಯವರು ಅತ್ಯಂತ ಪ್ರವರ್ಧಮಾನಕ್ಕೆ ಬಂದ್ಮೇಲೆ ಹತ್ತು ವರ್ಷ ರಾಜ್ಯದಲ್ಲಿ ದೇಶದಲ್ಲಿ ನಿಮ್ಮ ಸರ್ಕಾರ ಇತ್ತು. ಒಬ್ಬ U P S C member ಯಾರನ್ನಾದ್ರೂ ದಲಿತರನ್ನ ಮಾಡಿದಾರ? ನೀವಾಗ್ಲಿ ನಿಮ್ ತಂದೆಯವರಾಗ್ಲಿ ಸರ್, ನೀವಾಗ್ಲಿ ನಿಮ್ ತಂದೆಯವರಾಗ್ಲಿ ಈ K P S C member ನಾನು ಮಾಡಿದೆ ಅಂತ ಒಬ್ರನ್ನ ಹೇಳಿ ಸರ್ ನೋಡೋಣ. ಯಾವ್ದಾದ್ರು ಯೂನಿವರ್ಸಿಟಿಗೆ ಅದು ಇಂಥವ್ರನ್ನ ನಮ್ಮ ಲೆಟರ್ ಮೇಲೆ ಇವ್ರದ್ದು ಹೋಗಿದ್ಯಪ್ಪ ವಿ ಸಿ ಆಗಿ ಕರ್ನಾಟಕದಲ್ಲಿ ಇಪ್ಪತ್ತೆರಡು ಯೂನಿವರ್ಸಿಟಿಗಳೆಲ್ಲ ಇಪ್ಪತ್ತೈದು ಈಗ ಇನ್ನೂ ಜಾಸ್ತಿ ಆಗಿದೆ ಅಂತ ಒಬ್ಬರನ್ನ ಯಾರನ್ನಾದ್ರೂ ತೋರಿಸಿ ಸರ್.